ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲಗೂರು ಪರ ಇಂಡಿ ಶಾಸಕ ಶ್ರೀ ಯಶವಂತರಾಯಗೌಡ ಪಾಟೀಲ್ ಮತಯಾಚನೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಇಂದು ವಿಜಯಪುರ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜು ಆಲಗೂರು ಪರವಾಗಿ ಇಂಡಿ ಶಾಸಕರಾದ ಶ್ರೀ ಯಶವಂತರಾಯಗೌಡ ಪಾಟೀಲ್ ಇವರು ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲನಗೌಡ ಬಿರಾದರ್, ಕಲ್ಲನಗೌಡ ಪಾಟೀಲ್, ಜಾವೇದ್ ಮೊಮಿನ್, ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಜಟ್ಟಪ್ಪ ರವಳಿ, ಜಿಲ್ಲಾ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರಾದ ಇಲಿಯಾಸ್ ಬೋರಾಮಣಿ, ಹುಚ್ಚಪ್ಪ ತಳವಾರ್, ಭೀಮಣ್ಣ ಕವಲಗಿ, ಅಣ್ಣಾರಾಯ್ ಬೀದರ್ ಕೋಟಿ, ವಿಠಲಗೌಡ ಪಾಟೀಲ್, ಗುರುನಾಥ್ ಹಾವಳಗಿ, ಮಲ್ಲಿಕಾರ್ಜುನ್ ಮಡ್ಡಿಮನಿ, ಗುರುನಾಥ್ ಅಂದೇವಾಡಿ, ಶ್ರೀಶೈಲ್ ಲಕ್ಷ್ಮಣ್ ಸಾವಳಗಿ, ಹುಸೇನಿ ಕಾಣೆ, ನಾಮದೇವ್ ಮಾಸ್ಟರ್ ಕೋಳೆಕಾರ್, ಅಶೋಕ್ ಕಂಡೇಕರ್, ಭದ್ರಾಚಾರ್ಯ ಜಹಾಗೀರ್ದಾರ್, ಚಿದಾನಂದ ಮಠ, ಸುರೇಶ್ ಆಲೂರ್, ಚಂದು ಮರಗೂರ್, ಸೋಮಣ್ಣ ರೂಗಿ, ರಾಹು ಸಾಹೇಬ್ ಗೌಡ ಪಾಟೀಲ್, ಶ್ಯಾಮ್ ಮೋರೆ, ಸುರೇಶ್ ಹತ್ತರಕಿ, ರಾಮ್ ಕೌಲಗಿ, ಕಾಂತು ಕೋಟಿ, ಗಿರಿಮಲ್ಲ ಕಂಡೇಕರ್, ಮಹಾದೇವ್ ರಾಥೋಡ್, ಸಂಗಮೇಶ್ ಮುಳವಾಡ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.
ब्रह्ममुरारिसुरार्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। ब्रह्ममुरारिसुरार्चितलिङ्गं निर्मल
ಜರ ಸರಿ ಸರಿ ಮುಂದೆ.
भाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्।
ಇನ್ನೊಬ್ಬ ಶಿಕ್ಷಕ.
ಹೈದರಾಬಾದ್ ಭಾಗದ ಸನ್ಮಾನಗಳು ಬೇಡ. ಹಾಗೆಯೇ ಮಡವ ಗ್ರಾಮದ ಇನ್ನೋರ್ವ ಹಿರಿಯರಾದಂತಹ ಚಿದಾನಂದ ಸ್ವಾಮಿಗಳಿಗೆ ಮುರುಘಾ ಬಿರಾದರ್ ಬಂದು ಸನ್ಮಾನಗೊಳಿಸಬೇಕು. ಮುರುಘಾ ಬಿರಾದ, ಪರಮಣ್ಣ ಬಿರಾದ. ಹಾಗೆಯೇ ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಧುರೀಣರಾದಂತಹ ಅಣ್ಣಾರೇ ಬಿದರಕೋಟೆ ಅವರಿಗೆ ರಫೀಕ್ ಮನೋಹರ್ ಬಂದು ಸನ್ಮಾನಗೊಳಿಸಬೇಕು. ರಫೀಕ್ ಮನೋಹರ್ ಬಂದು ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಅಣ್ಣಾರೇ ಬಿದರಕೋಟೆ ಸನ್ಮಾನಗೊಳಿಸಬೇಕು. ಹಾಗೆಯೇ ಮಡೂರು ಗ್ರಾಮದ ಹಿರಿಯರಾದ ಚಿದಾನಂದ ಸ್ವಾಮಿಗಳಿಗೆ ಸನ್ಮಾನಗೊಳಿಸಬೇಕು. ಸುರೇಶ್ ಹತ್ತರಗಿ. ರೋಗಿ. ಹಾಗೇನೆ ಮಡೂರದ ಇನ್ನೋರ್ವ ಹಿರಿಯರಾದ ಭದ್ರಾಚಾರ್ಯ ಜಾಗೀರ್ದಾರ್ ಕೂಡ ಸನ್ಮಾನಗೊಳಿಸಬೇಕು. ಹಾಗೇನೆ ಅಳೂರು ಗ್ರಾಮದ ಕಾರ್ಯಕರ್ತರಾದ ಸಂಜು ರಾಠೋಡ್ ಕೂಡ ಸನ್ಮಾನಗೊಳಿಸಬೇಕು. ಹಾಗೇನೆ ಪಕ್ಷದ ಹಿರಿಯರು ಹಾಗೂ ಮಾಜಿ ಹಾಗೂ ನಿವೃತ್ತ ಶಿಕ್ಷಕರಾದ ಎನ್.ಎಸ್. ಕೋಳಕರ್ ಅವರಿಗೆ ಸನ್ಮಾನಗೊಳಿಸಬೇಕು. ಗುರು ಅಂದೇವಾಡಿ ಅವರು ಬಡ ಬಡ ಬರ್ರಿ. ಅಳೂರು. ಹಾಗೇನೆ ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷರಾದ ಪ್ರಶಾಂತ್ ಕಾಳೆ ಅವರು ವೇದಿಕೆ ಮೇಲೆ ಬರಬೇಕು. ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷರು.
ಆಗಮಿಸಿರುವ ನಮ್ಮ ಭಾಗದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನಾಯಕರು, ಭೀಮಾ ಶುಗರ್ ಫ್ಯಾಕ್ಟರಿಯ ಅಧ್ಯಕ್ಷರಾದ ಸನ್ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಅವರೇ, ಕಾಂಗ್ರೆಸ್ ಪಕ್ಷದ ಈ ಚುನಾವಣೆಯ ಅಭ್ಯರ್ಥಿಯಾದ ಮಾಜಿ ಶಾಸಕರು, ಹಿಂದಿನ ಬಿಜಾಪುರ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಆದ ಪ್ರೊಫೆಸರ್ ರಾಜು ಅಲಗೂರ್ ಅವರೇ, ಈ ಗ್ರಾಮದ ಹಿರಿಯರಾದ ಭೀಮಣ್ಣ ಕವಲ್ಗಿ ಅವರೇ, ಜಡ್ಡಪ್ಪಣ್ಣ ರೌಳಿ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಕಲ್ಲನಗೌಡ ಬ್ರಾದ ಅವರೇ, ಜಾವೇದ್ ಮೋಮಿನ್ ಅವರೇ,
ಧೀಮಂತ ನಾಯಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಯಶವಂತರಾವ್ ವಿಠ್ಠಲಗೌಡ ಪಾಟೀಲ್ಗೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಈ ವೇದಿಕೆಗೆ ಬಂದಾಗ ಆಸೀನರಾಗಿದ್ದಾರೆ. ಅವರು ಕೂಡ ನಾನು ಈ ಕಾರ್ಯಕ್ರಮದ.
ಮುಖೇನವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ನಮ್ಮ ಬಿಜಾಪುರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಅಲಗೂರ್ ಸರ್, ಮಾಜಿ
ಹಾಗೆಯೇ ಇವತ್ತಿನ ಕಾರ್ಯಕ್ರಮ ರೂವಾರಿಗಳು, ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿಗಳು, ನಾಗಠಾಣ ಹಾಗೂ ಬಳ್ಳಾರಿ ಮಧ್ಯ ಕ್ಷೇತ್ರದ ಮಾಜಿ ಶಾಸಕರು, ಬಿಜಾಪುರ ಜಿಲ್ಲೆಯ ಮಾಜಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತ ಸನ್ಮಾನ್ಯ ಶ್ರೀ ಕಾಂತು ಪವಾರ್. ಹಾಗೆಯೇ ಹಿರಿಯರು, ಗ್ರಾಮದ ಹಿರಿಯರಾದ ಹಾಗೆಯೇ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷರಾದ ಇಲಿಯಾಸ್ ಬೋರಾಮಣಿ ಅವರಿಗೆ ಗುರುನಾಥ್ ಅಂದೇವಾಡಿ ಅವರು ಸನ್ಮಾನಿಸುವಂತೆ ಕೇಳಿಕೊಂಡಿದ್ದೇನೆ. ಹಾಗೆಯೇ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಯುವಕರು ಅಂತ ಹಾಗೆಯೇ
ಮಣೂರು ಗ್ರಾಮದ ವೆಂಕಟೇಶಣ್ಣ ಕಟ್ಟಿಯವರು ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬರಬೇಕಾಗಿ ಅವರಿಗೆ ವಿನಂತಿ ಕೇಳಿದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಠ್ಠಲಗೌಡ ಪಾಟೀಲ್ ವೇದಿಕೆ ಮೇಲೆ ಬರಬೇಕಾಗಿ ಅವರಿಗೆ ಕೂಡ ವಿನಂತಿ ಪೂರ್ವಕ. ಇವಾಗ ಅಗರಖೇಡ ಗ್ರಾಮದಲ್ಲಿ ಈ ಲೋಕಸಭಾ ಚುನಾವಣೆಯ ತದನಿಮಿತ್ತವಾಗಿ ಈ ಒಂದು ಬಹಿರಂಗ ಪ್ರಚಾರದ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಲೋಕಸಭಾ ಚುನಾವಣೆ 2024ರ ಈ ಒಂದು ಪ್ರಚಾರಾರ್ಥವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಅಲಗೂರ್ ಸರ್, ಮಾಜಿ ಶಾಸಕರಾಗಿರ್ತಕ್ಕಂಥ ಬಳ್ಳೊಳ್ಳಿ ಮೀಸಲು ಮತಕ್ಷೇತ್ರದ ಎರಡು ಅವಧಿಯ ಒಬ್ಬ ಧೀಮಂತ ನಾಯಕರು, ಸರ್ವ ಸಜ್ಜನಿಗೆ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ರಾಜು ಅಲಗೂರ್ ಸರ್ ಈ ಲೋಕಸಭಾ ಚುನಾವಣೆಯ ಬಿಜಾಪುರ ಜಿಲ್ಲೆಗೆ ಈ ಒಂದು ಕೈಯ ಅಭ್ಯರ್ಥಿಯಾಗಿ ಅವರು ನಿಂತ್ಕೊಂಡಿದ್ದಾರೆ. ದಯಮಾಡಿ ಈ ಒಂದು ಚುನಾವಣೆ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜು ಅಲಗೂರ್ ಸರ್ಗೆ ಈ
ಅಭ್ಯರ್ಥಿಗಳಾದಂತ ಹಾಗೂ ಬಳ್ಳಾರಿ ಹಾಗೂ ನಾಗನಾಳ್ ಮತಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಅಧ್ಯಕ್ಷರು, ಅಪಾರ ಅನುಭವ ಇರುವಂತಕ್ಕಂಥ, ರಾಜಕೀಯದಲ್ಲಿ ಅಪಾರ ಅನುಭವ ಇರುವಂತಹ ರಾಜು ಅಲಗೂರ್ ಅವರು ನಿಮ್ಮನ್ನು ಉದ್ದೇಶಿಸಿ ಈ ಒಂದು ಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ.
ಬಿಜಾಪುರ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಇಂಡಿ ತಾಲೂಕಿನಲ್ಲಿ ಪ್ರಚಾರದ ಜವಾಬ್ದಾರಿ ಮತ್ತು ಉಸ್ತುವಾರಿಯನ್ನ ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಈ ಭಾಗದ ಅತ್ಯಂತ ಜನಪ್ರಿಯ ಶಾಸಕರು, ಜನಾನುರಾಗಿಯು, ಅಭಿವೃದ್ಧಿ ಪರ ಚಿಂತನೆ ಮಾಡ್ತಕ್ಕಂಥ ಸನ್ಮಾನ್ಯ ಯಶವಂತರಾವ್ ಪಾಟೀಲ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಣ್ಣಾರಾಯಗೌಡ್ರೆ,
ಸಾವ್ಕಾಶ ಸಾವ್ಕಾಶ ಸಾವ್ಕಾಶ.
ಜಟ್ಟಪ್ಪ ರೌಳಿ ಅಣ್ಣವ್ರೆ, ಭೀಮಣ್ಣ ಕವಲಿ ಅವರೇ, ಕಲ್ಲನಗೌಡ್ರೆ, ನಮ್ಮ ಗ್ಯಾರಂಟಿ ಯೋಜನೆಗಳ ಸಮಿತಿಯ ಜಿಲ್ಲಾಧ್ಯಕ್ಷರೇ ಬೋರಾಮಣಿಯವರೇ, ಗುರು ಅಂಬಿವಾಡಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಆತ್ಮೀಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಯಾವತ್ತೂ ಅಭಿಮಾನಿಗಳೇ, ಕಾರ್ಯಕರ್ತರೇ, ಆತ್ಮೀಯರೇ, ಈಗಾಗಲೇ ಕಾಂಗ್ರೆಸ್ ಪಕ್ಷದ ಬಗ್ಗೆ ಬೋರಾಮಣಿ ಅವರು ಎಲ್ಲ ವಿಚಾರಗಳನ್ನು ಮಾತನಾಡಿದ್ದಾರೆ. ತಮ್ಮ ಗ್ರಾಮದವರಾಗಿರ್ತಕ್ಕಂಥ ಅಣ್ಣಾರಾಯಗೌಡರು ಹಲವಾರು ವಿಚಾರಗಳನ್ನು ಮಾತನಾಡಿದ್ದಾರೆ. ಇವತ್ತು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇಲ್ಲಿ, ಇವತ್ತು ನಾನು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಲಿಕ್ಕೆ ಯಾರಾದರೂ ಕಾರಣಕರ್ತರಿದ್ರೆ ಅದು ಸನ್ಮಾನ್ಯ ಯಶವಂತರಾಯ ಪಾಟೀಲ್ ಅವರು. ಇವತ್ತು ಜಿಲ್ಲಾ ಅಧ್ಯಕ್ಷನಾದ್ಮೇಲೆ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಒತ್ತಾಯಗಳು ನನಗೆ ಬಂದು ಮತ್ತು ವಾತಾವರಣ ನಿರ್ಮಾಣ ಆಯಿತು. ಈ ಲೋಕಸಭೆ ಈ ವಾತಾವರಣ ನಿರ್ಮಾಣಕ್ಕೆ ನಾನು ಸ್ಪರ್ಧೆ ಮಾಡಲಿಕ್ಕೆ ಅಲ್ಲಿಯೂ ಕೂಡ ಅತ್ಯಂತ ಮುತುವರ್ಜಿಯನ್ನು ವಹಿಸಿ ನನಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ದಿಲ್ಲಿವರೆಗೂ ಕೂಡ ನನ್ನ ಹೆಸರನ್ನು ಪ್ರಮುಖವಾಗಿ ಹೇಳಿದವರು ಸನ್ಮಾನ್ಯ ಯಶವಂತರಾಯ ಪಾಟೀಲ್ ಅವರು. ಹೀಗಾಗಿ ಎರಡೂ ಸಲ ನನಗೆ ಅತ್ಯಂತ ಎರಡು ಸಂದರ್ಭದಲ್ಲಿ ಅತ್ಯಂತ ಸಹಾಯ ಮಾಡಿರ್ತಕ್ಕಂಥವ್ರು ಯಶವಂತರಾಯ ಪಾಟೀಲ್ ಅವರು. ಇವತ್ತು ಅವರ ಸಹಾಯ ಸಹಕಾರದಿಂದ ನಿಮ್ಮೆದುರಿಗೆ ಒಬ್ಬ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ಇದೀಗಾಗಲೇ ಮಾತನಾಡ್ತಕ್ಕಂಥ ಎಲ್ಲರೂ ಕೂಡ ಹೇಳಿದ್ರು, ರಾಜ್ಯದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆ, ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ. ಇವತ್ತೆಲ್ಲ ಬಹಳ ಬರಗಾಲ ಬಂದಿದೆ ನಮಗೆ. ರೈತರು ಕೂಡ ಅತ್ಯಂತ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಜಿಲ್ಲೆಯಲ್ಲಿದ್ದಾರೆ. ರೈತರ ನೆರವಿಗೆ ಬರಬೇಕಾದದ್ದು ಕೇಂದ್ರ ಸರ್ಕಾರದ ಒಂದು ಆದ್ಯ ಕರ್ತವ್ಯ ಆಗಿತ್ತು. ರೈತರ ಎಲ್ಲ ಸಾಲಗಳನ್ನ ಮನ್ನಾ ಮಾಡತಕ್ಕಂಥ ಸಂದರ್ಭ ಇದು. ಆದರೆ ಕೇಂದ್ರ ಸರ್ಕಾರ ಒಂದೇ ಒಂದು ರೂಪಾಯಿ ರೈತರ ನೆರವಿಗೆ ಬಾರದೆ ಅವರ ಸಾಲವನ್ನ ಮನ್ನಾ ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಆದ್ರೆ ಸಾಲ ಮನ್ನಾ ಮಾಡಿದ್ದಾರೆ.
ಸುಮಾರು 14,72,000 ಕೋಟಿ, 14,76,000 ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು, ಪ್ರಧಾನಮಂತ್ರಿಗಳು. ಯಾರು ಸಾಲ ಮನ್ನಾ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ದೇಶದಲ್ಲಿರ್ತಕ್ಕಂಥ 20 ಉದ್ಯಮಿಗಳ ಸಾಲ ಮನ್ನಾ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಉದ್ಯಮಿ ಇಡೀ ಪ್ರಪಂಚದಲ್ಲಿ ವಜ್ರದ ವ್ಯಾಪಾರಿಯಾಗಿದ್ದಾರೆ. ಆ ವಜ್ರದ ವ್ಯಾಪಾರಿಗೆ 11,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದಾರೆ. ನಮ್ಮ ದೇಶದಲ್ಲಿರ್ತಕ್ಕಂಥ ನಮ್ಮ ರೈತರ ಸಾಲ ಎಷ್ಟು? 1,78,000 ಕೋಟಿ ರೂಪಾಯಿ. ಇಡೀ ದೇಶ 1,78,000 ಕೋಟಿ. ಆದ್ರೆ ಅಂಬಾನಿ ಅದಾನಿ ಅವರಿಗೆ ಮಾಡಿರ್ತಕ್ಕಂಥ ಮನ್ನಾ ಎಷ್ಟು? 14,078 ಕೋಟಿ. ಕೇವಲ 14,078 ಕೋಟಿಯಲ್ಲಿ 1,70,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರೆ ಇಡೀ ಭಾರತ ದೇಶದ ಎಲ್ಲ ರೈತರ ಸಾಲ ಮನ್ನಾ ಆಗ್ತಾ ಇತ್ತು, ಇಡೀ ಭಾರತ ದೇಶದ. ಆದ್ರೆ ಇವತ್ತು ಅವರು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಕೇವಲ ಶ್ರೀಮಂತ ಪರವಾಗಿ ಅವರು ನಿಂತಿರ್ತಕ್ಕಂಥ ಒಂದು ಧೋರಣೆ ನಮಗೆಲ್ಲರಿಗೂ ಕೂಡ ಕಾಣ್ತಾ ಇದೆ. ನಾನು ಹೆಚ್ಚಿಗೆ ಮಾತನಾಡದೆ ಮೊನ್ನೆ ಇಂಡಿ ಸಭೆಯಲ್ಲೂ ಕೂಡ ಹೇಳಿದ್ದೇನೆ, ನೀವು ಒಂದು ಅವಕಾಶ ಕೊಟ್ರೆ ಈ ಜಿಲ್ಲೆಯ ಅಡಿಯಾಳಾಗಿ ನಿಮ್ಮ ಆಳಾಗಿ ದುಡಿಲಿಕ್ಕೆ ನಾನು ತಯಾರಾಗಿದ್ದೇನೆ, ಜೀತದ ಆಳಾಗಿ. ಆದ್ರೆ ಇವತ್ತಿನ ಲೋಕಸಭಾ ಸದಸ್ಯರಿಗೆ 30 ವರ್ಷ ಅವಕಾಶ ಕೊಟ್ಟರು ಕೂಡ ಒಂದೇ ಒಂದು ಕೆಲಸ ಅವರಿಂದ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಒಂದು ಗ್ರಾಮಕ್ಕೆ ಹೋಗ್ಲಿಕ್ಕೆ ಅವರಿಂದ ಸಾಧ್ಯ ಆಗಿಲ್ಲ. ಒಂದೇ ಒಂದು ಕಾಮಗಾರಿಯನ್ನು ಮಾಡ್ಲಿಕ್ಕೆ ಅವರಿಂದ ಸಾಧ್ಯ ಆಗಿಲ್ಲ. ಈ 30 ವರ್ಷದಲ್ಲಿ ಹೋಗಿ ನಮ್ಮ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಲೋಕಸಭೆಯಲ್ಲಿ ಒಂದೇ ಒಂದು ಪ್ರಶ್ನೆಯನ್ನ ಕೇಳದೆ ಇರತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ರೆ ಅದು ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು. ಇಡೀ 30 ವರ್ಷದಲ್ಲಿ ನಮ್ಮ ಜಿಲ್ಲೆ ಏನಾಗಬೇಕು, ನಮ್ಮ ಜಿಲ್ಲೆಯ ರೈತರ ಸಮಸ್ಯೆ ಏನು, ಮಹಿಳೆಯರ ಸಮಸ್ಯೆ ಏನು, ಹಿಂದುಳಿದವರ ಸಮಸ್ಯೆ ಏನು, ಈ ಎಲ್ಲ ಪ್ರವಾಸದ ಸಮಸ್ಯೆ ಏನು, ರೈಲಿನ ಸಮಸ್ಯೆ ಏನು, ಯಾವುದೇ ಸಮಸ್ಯೆಗಳನ್ನ ಒಂದೇ ಒಂದು ದಿವಸ ಕೇಳಿ ಪರಿಹಾರವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂತಕ್ಕಂಥ ಮಾತನ್ನ ನಿಮ್ಮ ಎದುರಿಗೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ತಾವು ಇದನ್ನ ಗಮನಿಸಬೇಕಾಗ್ತಾ ಇದೆ. ಕೇವಲ ಮೋದಿ ಅವರ ಹೆಸರ ಮೇಲೆ ಮತ ಕೊಡ್ತಕ್ಕಂಥ ದಡ್ಡತನ ಯಾರು ಕೂಡ ಮಾಡಬಾರ್ದು ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಅವಕಾಶವನ್ನ ನನಗೆ ಕೊಟ್ರೆ ನಾನು ನಿಮ್ಮ ಧ್ವನಿಯಾಗಿ, ನಿಮ್ಮ ಭಾವನೆಗಳ ಧ್ವನಿಯಾಗಿ ಲೋಕಸಭೆಯಲ್ಲಿ ನಾನು ಸ್ಪಂದಿಸ್ತೇನೆ ಅಂತಕ್ಕಂಥ ಮಾತನ್ನ ಇಲ್ಲಿ ಭರವಸೆ ಕೊಡ್ಲಿಕ್ಕೆ ಬಯಸಿ, ಇವತ್ತು ನೀವೆಲ್ಲರ ಎದುರಿಗೆ ನಾನು ಕೈ ಮುಗಿದು ಹಿರಿಯರ ಕಾಲಿಗೆ ನಮಸ್ಕಾರಗಳನ್ನು ಮಾಡಿ ಮತ ಕೇಳ್ತಾ ಇದ್ದೇನೆ. 7ನೇ ತಾರೀಕಿಗೆ ನಡೀತಕ್ಕಂಥ ಚುನಾವಣೆಯಲ್ಲಿ ತಾವು 2ನೇ ನಂಬರ್ ಸೀರಿಯಲ್ 2ರ ನಂಬರಿಗೆ ಗುರುತಿಗೆ, ಹಸ್ತದ ಗುರುತಿಗೆ ತಾವು ಮತ ಹಾಕಬೇಕು ಅಂತ ಹೇಳಿ ಕೇಳ್ಕೊಂಡು ಇಲ್ಲಿ ಸೇರಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಮತ್ತೆ.